ಪುರಸಭೆ ಕಾರ್ಯಾಲಯದ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಹದಿನೈದನೇ ಹಣಕಾಸು ಮತ್ತು ಪುರಸಭೆ ನಿಧಿ ಹಾಗೂ ಎಸ್ಎಫ್ಸಿ ಯೋಜನೆಯಡಿಯಲ್ಲಿ ಅಂದಾಜು ಮೂವತ್ತೊಂದು ಲಕ್ಷ ರೂಪಾಯಿ ಮೊತ್ತದಲ್ಲಿ ಪಟ್ಟಣದ ವಾರ್ಡ್ ನಂಬರ್ ಹದಿಮೂರರಲ್ಲಿ ಸಿಸಿ ರಸ್ತೆ ಹಾಗೂ ವಾರ್ಡಿನ ಅಭಿವೃದ್ಧಿಗೆ ಪುರಸಭೆ ಅಧ್ಯಕ್ಷ ಡಾಕ್ಟರ್ ಶಾಂತವೀರ್ ಮನಗುಳಿ ಭೂಮಿ ಪೂಜೆ ಸಲ್ಲಿಸಿದರು. ನಂತರ ಕಾರ್ಯಕ್ರಮದ ಕುರಿತು ಮಾತನಾಡಿ, ಒಟ್ಟು ಮೂರು ಕಾಮಗಾರಿಗೆ ಚಾಲನೆ ನೀಡುವುದರ ಜೊತೆಗೆ ಗಾರ್ಡನ್ನಲ್ಲಿ ಪುರಸಭೆ ವತಿಯಿಂದ ಪೆವರಸ ಬೆಂಚಸ ಬೇಗನೆ ನಿರ್ಮಾಣ ಮಾಡಲಾಗುವುದೆಂದರು. ಇದೇ ಸಂದರ್ಭದಲ್ಲಿ ಶಾಸಕ ಅಶೋಕ್ ಮನಗುಳಿ ಮಾತನಾಡಿ, ಸರ್ಕಾರ ಶಾಸಕರಿಗೆ ನೀಡಿದ ಐವತ್ತು ಕೋಟಿ ರೂಪಾಯಿ ಅನುದಾನದಲ್ಲಿ ಇಪ್ಪತ್ತೇಳು ಕೋಟಿ ರೂಪಾಯಿ ಅನುದಾನ ಸಿಂದಗಿ ಪಟ್ಟಣದ ಅಭಿವೃದ್ಧಿಗೆ ಮೀಸಲಿಡಲಾಗಿದೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಪುರಸಭೆ ಸದಸ್ಯರು, ಮುಖಂಡರು, ಸ್ಥಳೀಯರು ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಈ ಮೂರು ಕಾಮಗಾರಿಗಳ ಭೂಮಿ ಪೂಜಾ ಸಮಾರಂಭವನ್ನು ಈ ವಾರ್ಡಿನ ಎಲ್ಲ ಗೌರವಾನ್ವಿತ ಹಿರಿಯರ ಮಧ್ಯೆ ಅತ್ಯಂತ ಸಂತೋಷದಿಂದ ಇವತ್ತು ನೆರವೇರಿಸಿದ್ದೀವಿ. ಇವತ್ತು ಸಿಂದಗಿ ಮಹಾನಗರದ ಮಹಾಜನತೆ ಇವತ್ತು ಮನಗೂಳಿಯವರ ಮನೆತನಕ್ಕೆ ಇವತ್ತು ರಾಜಕೀಯ ಶಕ್ತಿಯಾಗಿ ರಾಜಕೀಯ ಹೊಸ ಕಾಯಕಲ್ಪವನ್ನು ಕೊಡೋದ್ರ ಜೊತೆಗೆ ನಮಗೆ ನಿಮ್ಮ ಸೇವೆ ಮಾಡಲು ಇವತ್ತು ನಮಗೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ನನಗೆ ಈ ಭಾಗದ ಶಾಸಕನನ್ನಾಗಿ ಆಯ್ಕೆ ಮಾಡೋದ್ರ ಜೊತೆಗೆ ನಮ್ಮ ತಂದೆಯವರಿಗೆ ಹಿಂದೆ ಎರಡು ಬಾರಿ ಈ ಭಾಗದ ಶಾಸಕರಾಗಿ ಸಚಿವರನ್ನಾಗಿ ಮಾಡಿದ ಕೀರ್ತಿ ಯಾರಿಗಾರು ಸಲ್ತಿತ್ತಂದ್ರೆ ಸಿಂದಗಿ ನಗರದ ಮಹಾಜನತೆಗೆ ಸಲ್ತೈತಿ. ಅದ್ರ ಜೊತೆಗೆ ನನ್ನ ಸೋದರಾದ ಶಾಂತಿಯೂರ್ ಮನಗೂಳಿಯವರು ಎರಡು ಬಾರಿ ಪುರಸಭೆ ಅಧ್ಯಕ್ಷರಾಗಿ ಇವತ್ತು ಸಾರ್ವಜನಿಕವಾಗಿ ಈ ಒಂದು ನಗರವನ್ನು ಸೌಂದರ್ಯೀಕರಣವಾದ ನಗರವನ್ನು ಮಾಡಬೇಕು ಅನ್ನುವ ಅವರ ಪ್ರಯತ್ನ ಮತ್ತು ಗೌರವಾನ್ವಿತ ಎಲ್ಲ ಸದಸ್ಯರ ಸಹಕಾರದೊಂದಿಗೆ ಇವತ್ತು ಸಿಂದಗಿ ನಗರದಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾಮಗಾರಿಗಳು ಆಗ್ತಾ ಇದ್ದಿದ್ದು ತಮಗೆಲ್ಲರಿಗೂ ಗೊತ್ತಿರುವಂಥ ವಿಷಯ. ಇವತ್ತು ವಿಶೇಷವಾಗಿ ನಾನು ನಿಮ್ಮೆಲ್ಲರ ಪರವಾಗಿ ನಮ್ಮ ಸರ್ಕಾರಕ್ಕೆ ಅಭಿನಂದನೆಗಳನ್ನು ಹೇಳಕ್ಕೆ ಬಯಸ್ತಾ ಇದ್ದೀನಿ. ಯಾಕಂತಂದ್ರೆ ನಮ್ಮ ನಾಯಕರು ಈಗಿನ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯನವರು ಕಳೆದ ಒಂದು ವಾರದ ಹಿಂದೆ ಪ್ರತಿಯೊಬ್ಬ ಶಾಸಕನಿಗೆ ಐವತ್ತೈದು ಕೋಟಿ ರೂಪಾಯಿ ವಿಶೇಷವಾದ ಅನುದಾನವನ್ನು ಇವತ್ತು ನಮಗೆ ನೀಡಿದ್ದಾರೆ. ಆ ಐವತ್ತು ಕೋಟಿ ರೂಪಾಯಿ ಅನುದಾನದಲ್ಲಿ ನಿಮಗೆ ಅಚ್ಚರಿ ಅನಿಸ್ಬೋದು ಈ ಮಾತ, ನಾ ಸಿಂದಗಿ ನಗರಕ್ಕೆ ಇಪ್ಪತ್ತೇಳು ಕೋಟಿ ರೂಪಾಯಿ ಅನುದಾನ ಮೀಸಲಿಟ್ಟಿವಿ. ಎದಕ್ಕಪ್ಪ ಅಂತಂದ್ರೆ ಬರೇ ರಸ್ತೆಗಳಿಗಾಗಿ, ಅದ್ರ ಜೊತೆಗೆ ಭಾಳ ಪುರಾತನ ದೇವಸ್ಥಾನಗಳ ಅಭಿವೃದ್ಧಿಗಾಗಿ ಇಪ್ಪತ್ತೈದು ಕೋಟಿ ಇಪ್ಪತ್ತೇಳು ಕೋಟಿ ರೂಪಾಯಿ ಮೀಸಲಿಟ್ಟು ಪ್ರತಿಯೊಂದು ವಾರ್ಡಿನ ಇವತ್ತು ರಸ್ತೆ ಇರ್ಬೋದು, ಚರಂಡಿ ಇರ್ಬೋದು, ಇವತ್ತು ಉದ್ಯಾನವನಗಳ ಅಭಿವೃದ್ಧಿ ಮಾಡೋದಿರ್ಬೋದು, ಪ್ರತಿಯೊಂದು ಹಂತದಲ್ಲಿ ಸಿಂದಗಿ ನಾಗರಿಕರಿಗೆ ಒಳ್ಳೆಯ ಮೂಲಭೂತ ಸೌಕರ್ಯವನ್ನು ಒದಗಿಸಬೇಕು. ಜನರು ಇವತ್ತು ಮೂಲಭೂತ ಸೌಕರ್ಯ ಕೊರತೆಯಿಂದ ಇವತ್ತು ಬಳಲಬಾರ್ದು ಅನ್ನೋ ನಿಟ್ಟಿನಲ್ಲಿ ಒಂದು ಪ್ರಾಮಾಣಿಕತೆಯಿಂದ ಮತ್ತು ಬದ್ಧತೆಯಿಂದ ನಾವು ಕಾರ್ಯ ಮಾಡ್ತಾ ಇದ್ದೀವಿ. ನಿಮ್ಮ ಸಹಕಾರ, ನಿಮ್ಮ ಮಾರ್ಗದರ್ಶನ, ನಿಮ್ಮ ಸಲಹೆ ಸೂಚನೆ ಸದಾಕಾಲ ನಮ್ಮ ಮೇಲೆ ಇರಲಿ. ಯಾಕಂತಂದ್ರೆ ಅಭಿವೃದ್ಧಿ ಕಾಮಗಾರಿಗಳಲ್ಲಿ ಏನೇ ಇವತ್ತು ತಪ್ಪು ತಡೆಗಳಾದರೂ ಸಹಿತ ನೀವು ಇಲ್ಲಿರುವಂಥ ಹಿರಿಯರಿದ್ದೀರಿ, ಸದಾಕಾಲ ನಮ್ಗೆ ಆಶೀರ್ವಾದ ಮಾಡ್ಕೋತ ಬಂದಿರಿ. ಇವತ್ತು ಸಿಂದಗಿ ನಗರ ಎಷ್ಟು ನಮ್ಗೆ ಜವಾಬ್ದಾರಿ ಐತಿ ಅಷ್ಟೇ ಹದಿಮೂರು ಮತ್ತು ಹದಿನಾಲ್ಕನೇ ವಾರ್ಡ ಇದು ನಮ್ಮ ತವ್ರ ಮನೆ. ಇದು ನಮ್ಮ ತವ್ರ ಮನೆ ಇದ್ದಾಗೆ ನಾವು ಇದು ಸಂರಕ್ಷಣೆ ಮಾಡಬೇಕು. ಇಲ್ಲಿರುವಂಥ ಮಹಾಜನತೆಗೆ, ವಾರ್ಡಿನ ನಿವಾಸಿಗಳಿಗೆ ನಾವು ಅತ್ಯುತ್ತಮವಾದ ಮೂಲಭೂತ ಸೌಕರ್ಯ ಕೊಟ್ಟರೆ ಮಾತ್ರ ನಾವು ಶಾಸಕರಾಗಿದ್ದಕ್ಕೆ ಶಾಂತು ಡಾಕ್ಟರ್ ಇವತ್ತು ಪುರಸಭೆ ಅಧ್ಯಕ್ಷರಾಗಿದ್ದಕ್ಕೆ ಸ್ವಾರ್ಥಕತೆ ಆಗ್ತದ. ಆ ನಿಟ್ಟಿನಲ್ಲಿ ನೀವು ಕೊಟ್ಟಂಥ ಅಧಿಕಾರವನ್ನು ಇವತ್ತು ಅತ್ಯಂತ ಒಳ್ಳೆಯ ರೀತಿಯಿಂದ ಸದ್ಬಳಕೆ ಮಾಡಿಕೊಂಡು ಸರ್ಕಾರದಲ್ಲಿರುವಂಥ ಪ್ರತಿಯೊಂದು ಅನುದಾನವನ್ನು ಸಿಂದಗಿ ನಗರಕ್ಕೆ ಮುಟ್ಟಿಸುವಂಥ ಒಂದು ಪ್ರಾಮಾಣಿಕವಾದ ಕೆಲಸ ಮಾಡ್ತೀವಿ. ಈಗಾಗಲೇ ಇವು ಮೂರು ರಸ್ತೆಗಳು, ಅದ್ರ ಜೊತೆಗೆ ಈ ಉದ್ಯಾನವನ ಬಹಳ ಒಂದು ಒಳ್ಳೆಯ ರೀತಿಯಿಂದ ಬಹು ಬಹುದಿನಗಳಿಂದ ಇವತ್ತು ನೆನಗುದಿಗೆ ಬಿದ್ದಿತ್ತು. ಬಹಳ ವಿವಾದಾತ್ಮಕ ಇವತ್ತು ಉದ್ಯಾನವನ ಆಗಿತ್ತಿದು. ಆದರೂ ಸಹಿತ ನಾವು ಬಹಳ ಒಳ್ಳೆಯ ರೀತಿಯಿಂದ ಇದು ಈ ಸಮಸ್ಯೆಯನ್ನು ಬಗೆಹರಿಸಿ ನಿಮ್ಮೆಲ್ಲ ಇಲ್ಲಿ ಇರುವಂಥ ನಿವಾಸಿಗಳಿಗೆ ಒಂದು ಅತ್ಯುತ್ತಮವಾದ ಉದ್ಯಾನವನ ನಿರ್ಮಾಣ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ನಮ್ಮ ಸರ್ಕಾರದಿಂದ ಹತ್ತು ಲಕ್ಷ ರೂಪಾಯಿ ಮಂಜೂರು ಮಾಡಿಸಿದ್ದೀನಿ. ಶಾಂತು ಡಾಕ್ಟರ್ ಸಹಿತ ಇವತ್ತು ಇಲ್ಲಿ ಪೇವರ್ಸ ಮತ್ತು ಸಿಟ್ಟಿಂಗ್ ಚೇರ್ಸ ಮಾಡಿಕೊಡ್ತೀವಿ ಅಂತ ಅವರು ಸಹಿತ ಜವಾಬ್ದಾರಿ ತೊಗೊಂಡಾರ. ನಾನು ಸಹಿತ ಇನ್ನೂ ಹೆಚ್ಚು ಎಷ್ಟು ಅನುದಾನ ಬರ್ತಾ ಈ ಅನುದಾನವನ್ನು ಈ ಒಂದು ಉದ್ಯಾನವನಕ್ಕೆ ಮೀಸಲಿಟ್ಟು ನಿಮ್ಗೆಲ್ಲರಿಗೆ ಈ ಉದ್ಯಾನವನದ ಸದುಪಯೋಗ ಮಾಡಿಕೊಳ್ಳಲು ನಾವು ಪ್ರಾಮಾಣಿಕವಾದ ಪ್ರಯತ್ನ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ಈ ಒಂದು ಭೂಮಿ ಪೂಜಾ ಸಮಾರಂಭ.
ಭೂಮಿ ಪೂಜಾ ಕಾರ್ಯಕ್ರಮದಲ್ಲಿ ಭಾಗಿಯಾಗದಂತ ಸಿಂದಗಿಯ ಶಾಸಕರು ಹಾಗೂ ನನ್ನ ಸೋದರದಂತ ಅಶೋಕಣ್ಣ ಮನಗೂಳಿಯವರೇ, ಇಲ್ಲಿ ಸೇರಿದಂಥ ಹದಿಮೂರನೇ ವಾರ್ಡಿನ ಎಲ್ಲ ನನ್ನ ಹಿರಿಯರೇ, ಮಿತ್ರರೇ, ಆತ್ಮೀಯ ಬಂಧುಗಳೇ, ಅಕ್ಕ ತಂಗಿಯರೇ, ಪತ್ರಕರ್ತರ ಬಂಧುಗಳೇ, ಎಲ್ಲರಿಗೂ ನನ್ನ ಅನಂತ ಅನಂತ ನಮಸ್ಕಾರಗಳು.
ಅಪ್ಪು ಬರ್ರಿ.
ಇವತ್ತು ಪುರಸಭೆಯ ವತಿಯಿಂದ ನಾವು ಈ ಒಂದು ಹದಿಮೂರನೇ ವಾರ್ಡ್ನಲ್ಲಿ ಮೂರು ಕಾಮಗ ಕಾಮಗಾರಿಗಳಿಗೆ ಪೂಜೆಯನ್ನು ಇಟ್ಕೊಂಡಿದ್ದೀವಿ. ಎರಡು ಪೆವರ್ಸು ಹಾಗೂ ಒಂದು ಈ ಗಾರ್ಡನ್ ಡೆವಲಪ್ಮೆಂಟಿಗೆ ಐದು ಲಕ್ಷ ರೂಪಾಯಿ ಅಂತ ಇಟ್ಕೊಂಡಿದ್ದೀವಿ. ಮೊನ್ನೆ ನಾನು ಬಂದಿದ್ದೆ, ನಮ್ಮ ಹಿರಿಯರೆಲ್ಲ ನಾನು ಕರ್ಕೊಂಡು ಹೋಗಿ ವಾರ್ಡಿನ ಬಗ್ಗೆ ಮತ್ತು ಸ್ವಲ್ಪ ಸಮಸ್ಯೆಗಳನ್ನು ಹೇಳಿದ್ರು. ಈ ಗಾರ್ಡನ್ದು ಈಗಾಗಲೇ ತೆರವುಗೊಂಡು ಕಂಪೌಂಡ್ ರೆಡಿ ಆಗಿದೆ, ಅಶೋಕನವ್ರು ಮಾಡಿಸಿದ್ದಾರೆ. ಈಗ ಅವರು ಗ್ರಿಲ್ ಎಲ್ಲ ಹಾಕಿಸ್ತೀನಿ ಅಂತ ಹೇಳಿದ್ದಾರೆ. ನಮ್ಮ ಪುರಸಭೆ ಕಡೆಯಿಂದ ನಾವು ಪೆವರ್ಸು, ವಾಕಿಂಗ್ ಟ್ರ್ಯಾಕು ಮತ್ತು ಬೆಂಚಸ್ ಹಾಕಿಸ್ಕೊಡ್ತೀನಿ ಅಂತ ನಾನು ಭರವಸೆ ಕೊಡ್ತೀನಿ ಆದಷ್ಟು ಬೇಗನೆ. ಎರಡನೇದಾಗಿ ಈ ಒಂದು ಗುತ್ತಿಗೆದಾರರಂತ ನಮ್ಮ ಕಿರಣ್ ಕೋರಿಯವರು ಈ ವಾರ್ಡಿನ ಮೂರು ರೋಡ್ಗಳ ಅಚ್ಚುಕಟ್ಟಾಗಿ ಮಾಡಲಿ ಅಂತ ಅವರಲ್ಲಿ ನಾನು ವಿನಂತಿ ಮಾಡ್ಕೊತಾ ಸಭೆಯಲ್ಲಿ ಭಾಗಿಯಾದಂಥ ತಮ್ಮೆಲ್ಲರಿಗೂ ನಾನು ಧನ್ಯವಾದ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ.